ಕೋಲಾರದಲ್ಲಿ ಸರ್ಕಾರಿ ವೈದ್ಯನಿಂದಲೇ ಮಾಟ ಮಂತ್ರ ನಡೀತಾ, ಮೃತ ವೈದ್ಯನ ಲಾಕರ್ನಲ್ಲಿ ಮಾಟ ಮಂತ್ರವಂತೆ. ಹೃದಯಾಘಾತದಿಂದ ಡಾಕ್ಟರ್ ವಸಂತ್ ಮೃತಪಟ್ಟಿದ್ದ. ಜೂನ್ 5ರಂದು ಡಾಕ್ಟರ್ ವಸಂತ್ ಕುಮಾರ್ ಸಾವಾಗತ್ತೆ. ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಯಾಗಿದ್ದ ವಸಂತ್ ಕೊಠಡಿ ಬೀರು ಓಪನ್ ಮಾಡಿದಂತಹ ಸಂದರ್ಭದಲ್ಲಿ ಮಾಟ ಮಂತ್ರ ಆಗಿರೋದು ಬೆಳಕಿಗೆ ಬಂದಿದೆ. ಅನುಮಾನಕ್ಕೆ ಕಾರಣವಾಗಿದೆ ಡಾಕ್ಟರ್ ವಸಂತ್ ಕೊಠಡಿ. ಮೃತ ವಸಂತ್ ಮಾಟ ಮಂತ್ರ ಮಾಡಿಸಿದ್ರಾ? ಡಾಕ್ಟರ್ ವಸಂತ್ಗೆ ಕೆಡುಕು ಮಾಡಲು ಬೇರೆಯವರು ಮಾಡಿದಂತಹ ಕೃತ್ಯವ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಬೀರು ಓಪನ್ ಮಾಡಿದಂತಹ ಸಂದರ್ಭದಲ್ಲಿ ಮಾಟ ಮಂತ್ರದ ಅನುಮಾನ ಬಂದಿದೆ. ಹಲವು ಅನುಮಾನವನ್ನ ಇದು ಹುಟ್ಟುಹಾಕ್ತಾ ಇದೆ. 9 ವರ್ಷಗಳಿಂದ ಮಾಲೂರು ಸರ್ಕಾರಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ವಸಂತ್ ಮಾಟ ಮಂತ್ರದ ಕೃತ್ಯ ನೋಡಿ ಸಿಬ್ಬಂದಿ ಶಾಕ್ ಆಗಿದ್ದಾರೆ. ಈ ಕುರಿತಾಗಿ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಕ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ದೀಪಕ್, ಡಾಕ್ಟರ್ ವಸಂತ್ಗೆ ಏನಾಗಿತ್ತು? ಅವರು ಹೃದಯಾಘಾತದಿಂದಲೇ ಮೃತಪಟ್ಟಿದ್ದ ಅಥವಾ ಬೇರೆ ಏನಾದರೂ ಅನುಮಾನಗಳಿದೆಯಾ? ಜೊತೆಗೆ ಅವರ ಬೀರು ಓಪನ್ ಮಾಡಿದಂತಹ ಸಂದರ್ಭದಲ್ಲಿ ಏನಿದು ಮಾಟ ಮಂತ್ರದ ಸುದ್ದಿ?
ವೀಣಾ, ಜೂನ್ 5ನೇ ತಾರೀಕು ವಸಂತ್ ಅವರು ಬೆಂಗಳೂರಿಂದ ಮಾಲೂರ್ಗೆ ಬರ್ತಕ್ಕಂತಹ ಟ್ರೈನ್ ನಲ್ಲಿ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆ ಸಂದರ್ಭದಲ್ಲಿ ಇನ್ನೂ ಕೂಡ ಅವ್ರ ಜೀವ ಇರುತ್ತೆ. ಆದ್ರೆ ಆಸ್ಪತ್ರೆಗೆ ಹೋದಂತ ಸಂದರ್ಭದಲ್ಲಿ ಅವರ ಜೀವ ಹೋಗಿದೆ ಎನ್ನುವಂತದನ್ನ ಮಾಹಿತಿ ನೀಡ್ತಾರೆ. ತೀವ್ರವಾಗಿ ಹೃದಯಘಾತದಿಂದಲೇ ಅವರು ಸತ್ತಿದ್ದಾರೆ ಅಂತೇಳಿ ಈಗ ವೈದ್ಯರು ಕೂಡ ರಿಪೋರ್ಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಇದಾದಂತಹ ಬಳಿಕ ಈಗ ಅಲ್ಲಿನ ಸ್ಥಳೀಯ ವೈದ್ಯ ಶ್ರೀನಿವಾಸ್ ಅವರಿಗೆ ಈ ಒಂದು ಇನ್ಚಾರ್ಜ್ ಅನ್ನ ಕೊಟ್ಟಿದ್ದಾರೆ ಹಾಸ್ಪಿಟಲ್ ಮೇಂಟೆನೆನ್ಸ್ಗೆ. ಆದ್ರೆ ಇನ್ನೂ ಕೂಡ ಯಾರು ಪರ್ಮನೆಂಟ್ ಆಗಿ ಅಲ್ಲಿ ಆ ಒಂದು ಪೋಸ್ಟ್ಗೆ ನೇಮಕಾತಿ ಆಗಿಲ್ಲ. ಆ ಒಂದು ಇವತ್ತು ಅವರು ವಸಂತ್ ಅವರು ಕುತ್ಕೊಂಡಿರ್ತಕ್ಕಂತಹ ಚೇಂಬರ್ ಅಲ್ಲಿ ಬೀರನ್ನ ತೆಗಿತಾರೆ. ಆ ಬೀರ್ ತೆಗೆದಂತಹ ವೇಳೆಯಲ್ಲಿ ಈ ರೀತಿಯಾಗಿ ಒಂದು ಶಾಕಿಂಗ್ ಅವ್ರಿಗೆ ಕಾದಿರುತ್ತೆ. ಅಂದ್ರೆ ಮೊದಲಿಗೆ ಅಲ್ಲಿ ಕ್ಲೀನ್ ಮಾಡ್ತಕ್ಕಂತ ಒಬ್ಳು ಮಹಿಳೆ ಬಂದು ಆ ಬೀರನ್ನ ತೆಗೆದು ನೋಡ್ತಾರೆ. ಅಲ್ಲಿ ಮಾಟ ಮಂತ್ರ ಮಾಡಿರ್ತಕ್ಕಂತಹ ಗೊಂಬೆಗಳು ಪತ್ತೆ ಆಗುತ್ತೆ. ಸಡನ್ ಆಗಿ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಮತ್ತೆ ಈಗ ಇನ್ಚಾರ್ಜ್ ಇರ್ತಕ್ಕಂಥ ಶ್ರೀನಿವಾಸ್, ಡಾಕ್ಟರ್ ಶ್ರೀನಿವಾಸ್ ಅವ್ರಿಗೆ ಮಾಹಿತಿಯನ್ನ ಕೊಡ್ತಾರೆ. ಬಂದು ನೋಡಿದಂತ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಒಂದು ಶಾಕ್ ಆಗುತ್ತೆ. ಯಾಕಂದ್ರೆ ಈ ಹಿಂದೆಯೂ ಕೂಡ ಈ ಆಸ್ಪತ್ರೆಯಲ್ಲಿ ಇದೇ ರೀತಿ ನಡೆದಿತ್ತು ಅನ್ನುವಂತ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ವಸಂತ್ ಅವ್ರು ಏನಿದ್ದಾರೆ, ಇವರು ಸಾಕಷ್ಟು ಒಂದ್ ರೀತಿಯಾಗಿ ಭಯದಲ್ಲೇ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ಅವ್ರಿಗೆ ಸಾಕಷ್ಟು ಜನ ಒಂದ್ ರೀತಿಯಾಗಿ ಬರುವಂತದ್ದು, ಭಯ ಪಡಿಸುವಂತದ್ದು ಸಾಕಷ್ಟು ನಡೀತಾ ಇತ್ತು. ಹೀಗಾಗಿ ಅವರು ಭಯದಲ್ಲಿ ಈ ರೀತಿ ಮಾಡಿದಾರ ಅನ್ನುವಂತ ಅನುಮಾನ ಅವ್ರ ಮೇಲೇನೆ ಈಗ ಆಸ್ಪತ್ರೆಯ ಸಿಬ್ಬಂದಿಗಳು ಸಹ ಹೇಳ್ತಾ ಇದ್ದಾರೆ. ಮತ್ತೆ ವಸಂತ್ ಅವರಿಗೆ ಯಾರಾದ್ರೂ ಕೆಡುಕ್ ಮಾಡಿದಾರಾ, ಅವರು ಸಾವಿಗೆ ಇದೇ ಒಂದ್ ರೀತಿಯಾಗಿ ಕಾರಣನ ಅನ್ನುವಂತಹ ಚರ್ಚೆಯೂ ಸಹ ಈಗ ಆಗ್ತಾ ಇದೆ. ಇದೆಲ್ಲದಕ್ಕೂ ಏನಂದ್ರೆ ಈಗ ಅಲ್ಲಿ ಸ್ಥಳೀಯ ಅಂದ್ರೆ ಹಾಸ್ಪಿಟಲ್ ಒಳಗಡೆ ಸಿಸಿಟಿವಿಯ ಕಂಟ್ರೋಲ್ ಸಹ ವಸಂತ್ ಅವರ ಚೇಂಬರ್ ನಲ್ಲೇ ಇತ್ತು. ಆ ಒಂದು ಸಿಸಿಟಿವಿಯ ಪರಿಶೀಲನೆಯನ್ನ ಸಹ ಈಗ ಆಸ್ಪತ್ರೆಯ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಈಗ ಜೂನ್ 5ನೇ ತಾರೀಕು ಡೆತ್ ಆಗಿರೋದ್ರಿಂದ ಬಹುತೇಕ ಒಂದು ತಿಂಗಳಾಗಿದೆ.
ಈಗ ಆ ಒಂದು ಅದು ಹಿಂದಿನ ಅಂದ್ರೆ ಆ ಬೊಂಬೆಗಳನ್ನ ನೋಡ್ತಾ ಇದ್ರೆ ಸಾಕಷ್ಟು ತಿಂಗಳಾಗಿದೆ. ಆ ಸಾಕಷ್ಟು ತಿಂಗಳ ಹಿಂದೆನೆ ಎರಡು ಬೊಂಬೆಗಳನ್ನ ಒಂದು ದಾರದಲ್ಲಿ ಸುತ್ತಿ ಇಟ್ಟಿದ್ದಾರೆ. ಆದ್ರೆ ಯಾವ ಡೇಟ್ ಅಲ್ಲಿ ಆ ಒಂದು ದೃಶ್ಯ ಇದೆ ಅನ್ನುವಂಥದ್ದು ಇನ್ನೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ. ಆದ್ರೆ ನಿರ್ದಿಷ್ಟವಾಗಿ ಈಗ ವೈದ್ಯರ ಒಂದು ರಿಪೋರ್ಟ್ ನೋಡೋದಾದ್ರೆ ವಸಂತ್ ಅವರು ಹೃದಯಾಘಾತದಿಂದಲೇ ಸಾವನ್ನಪ್ಪಿದ್ದಾರೆ. ಆದ್ರೂ ಕೂಡ ಆಸ್ಪತ್ರೆ, ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾ ಇದೆ. ಆದ್ರೆ ಈ ರೀತಿಯಾಗಿ ಬೊಂಬೆ ಸಿಕ್ಕಿರುವಂತದ್ದು ಸಾಕಷ್ಟು ಅನುಮಾನ ಮೂಡ್ತಾ ಇರ್ತಕ್ಕಂಥದ್ದು. ವಸಂತ್ ಅವ್ರಿಗೆ ಒಂದ್ ಕಡೆ ದೈವ ಭಕ್ತಿಯು ಸಹ ಜಾಸ್ತಿ ಇತ್ತು. ಆ ಅಮಾವಾಸ್ಯೆ ಸಂದರ್ಭದಲ್ಲಿ ಮತ್ತೆ ಬೇರೆ ಬೇರೆ ಟೈಮಲ್ಲೂ ಕೂಡ ಕೆಲವೊಂದು ದೇವಸ್ಥಾನಗಳಿಗೆ ಹೋಗ್ ಬರ್ತಾ ಇದ್ರು. ಅವರೇ ಏನಾದ್ರೂ ಈ ಒಂದು ಬೊಂಬೆಗಳನ್ನ ಅಂದ್ರೆ ಆಸ್ಪತ್ರೆಯ ಸಿಬ್ಬಂದಿಗಳಾಗಿರ್ಬೋದು, ಮತ್ತೆ ತಮ್ಮ ವಿರುದ್ಧ ಅಲ್ಲಿ ಯಾರಾದ್ರೂ ಪ್ರತಿಭಟನೆ ಮಾಡೋದಾಗಿರ್ಬೋದು, ಯಾರಾದ್ರೂ ಬಂದು ಕೇಳಿದ್ರೆ ಅವರು ನನಗೆ ಏನು ಪ್ರಶ್ನೆ ಮಾಡಬಾರ್ದು ಅನ್ನುವಂಥ ಉದ್ದೇಶದಿಂದ ಈ ರೀತಿ ಮಾಡಿದ್ದಾರಾ ಅನ್ನುವಂಥದ್ದು ಕೂಡ ಆಸ್ಪತ್ರೆಯಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ವಸಂತ್ ಅವರೇ ಈ ರೀತಿ ಮಾಡಿದ್ದ ಬೊಂಬೆಯನ್ನ ಇಟ್ಟಿದ್ದಾರೆ ಅನ್ನುವಂಥದ್ದು ಹಿಂದೆಯೂ ಸಹ ಅವ್ರ ವಿರುದ್ಧ ಆರೋಪವೂ ಕೂಡ ಕೇಳಿ ಬರ್ದಿತ್ತು. ಆದ್ರೆ ಎಲ್ಲವೂ ಕೂಡ ಈಗ ತನಿಖೆ ನಡೀತಾ ಇದೆ, ಯಾರು ಮಾಡಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಇದು ಸರ್ಕಾರಿ ತನಿಖೆ ನಡೆಸ್ತಕ್ಕಂತಹ ಒಂದು ವಿಚಾರ ಅಲ್ಲ. ಹಾಗಾಗಿ CCTV ಆಧಾರದಲ್ಲೇನೆ ಏನೊಂದು ಕ್ಲಾರಿಫಿಕೇಶನ್ ಸಿಗ್ಬೇಕಾಗಿದೆ. ವೀಣಾ.
Thank you Deepak ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.